ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ. ಅಣ್ಣ ತಿಂಡಿಲೆ ಬರ್ಸ. ಹಾ ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡತೀನ ಹುಂಡಿ, ಎಷ್ಟರೈತಿ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡತೀನ ಹುಂಡಿ, ಎಷ್ಟರೈತಿ ನಿನ್ನ ತಿಂಡಿ.
ಅವೇ ತಿಂಡಿ ಬಗ್ಗೆ
ಬಾರ ನನ್ನ ಗಿಂಡಿ ತೋರ್ತನ ತಿಂಡಿ, ಹಾಕ ಬಾಗಲ ಕೊಂಡಿ, ಓ ಬಿಚ್ಚ ಜಂಪರ ಗುಂಡಿ.
ಬಾಂಗ್ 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 ಬಾಂಗ್.
ಏ ಬಾರ ನನ್ನ ಗಿಂಡಿ ತೋರ್ತನ ತಿಂಡಿ, ಹಾಕ ಬಾಗಲ ಕೊಂಡಿ, ಓ ಬಿಚ್ಚ ಜಂಪರ ಕಾವ್.
ಧನ್ಯವಾದಗಳು, ಧನ್ಯವಾದಗಳು. ಅಣ್ಣ ತಮ್ಮರು ಕೂಡ್ಯಾರು, ಅಕ್ಕ ತಂಗಿನ ಬಾವು ಕರ್ಚಾರು. ಅಣ್ಣ ತಮ್ಮ ಕೂಡ್ಯಾರು, ಅಕ್ಕ ತಂಗಿನ ಬಾವು ಕರ್ಚಾರು.
ಏ ಲಕ್ಷ್ಮಿ, ಸುಮ್ಮ ಇಂಥವೆಲ್ಲ ಹಾಡಬೇಡ.
ಓ ಸರ್,
ಈಗೇನ ನೀ ಹೆಣ್ಮಕ್ಳದ್ ಭಾಳ ಹೇಳಿದ್ಯಾ, ನಾವು ಗಂಡ್ಮಕ್ಳನ್ನ ಬಿಟ್ಟು ಕೊಡಂಗಿಲ್ಲ, ನೀ ಹೆಣ್ಮಕ್ಳನ್ನ ಬಿಟ್ಟು ಕೊಡಂಗಿಲ್ಲ.
ಏನಂತ್ರಿ? ಬಿಟ್ಕೊಡಂಗಿಲ್ಲ.
ನೀವು ನೀವು ಆಧಾರ್ ಕಾರ್ಡಿಗೆ ಅಟ್ಟ ಜಮಾ ಆದ್ರಿ,
ಹೌದು. ಏಯ್ ಸುಮ್ಮನ ಸುಮ್ಮನ
ಹೌದಲ್ಲ?
ಹಲೋ,
ಹಾ
ಆಧಾರ್ ಕಾರ್ಡ್ ಅಂದ್ರೆ ಸುಮ್ಮನ ನಾವು ಭಯ ಇರ್ಬೇಕು.
ಆ
ಮಾ ಭಯ ಆಯ್ ಬಸ್ ಹತ್ಲಕ್ ಭಯ ಭಯ ಇರ್ಬೇಕು.
ಏ ಹುಡುಗಿ ಇಲ್ಲಿ ಕೇಳು, ಆಧಾರ್ ಕಾರ್ಡ್ ಇದ್ರ ಮಾತ್ರ ನಿಮ್ಮನ್ನ ಮನ್ಯಾಗ ಕರೀತಾರ.
ಹಾ ಇಲ್ಲ ಅಂದ್ರಿ
ನಾವು ಸ್ವಂತ ಬಸ್ ಖರ್ಚು ಕೊಟ್ಟು ಹೋಗ್ತೀವಿ.
ನೀವು ರೊಕ್ಕ ಕೊಟ್ಟು
ಆ
ನಮ್ಮ ಊರಾಗ ನೋಡಿಲಿ, ಎಂದ Aadhaar card free bus free ಅಂದ್ರೆ ನೋಡಿ, ಅವತ್ತು ಹೋದಕ್ಕಿನ ಒಬ್ಬಕ್ಕೆ ಬಂದೇ ಇಲ್ಲ ನಮ್ಮ ಊರಿಗೆ.
ಹೋಯ್ತಿರಿ. ಹಾ ಹಾ ಟ್ರಿಪ್ ಮಾಡಿರ್ತೀರಿ ಯಾವಾಗ ಸತ್ತಂಗೆ.
ಅದಕ್ಕೆ ಹೇಳ್ತೀನಿ ನಾನು, ಏನ ಇಲ್ಲ
ಹಾ ಅವಾಗ ಮೂಲೆ ಕುಂದ್ರಸ್ತಿದ್ರಿ ನಮ್ಮನ್ನ, ಮೂಲ್ಯಾಗ ಒತ್ತಾಟಿ ಕುಂದ್ರಸ್ತಿದ್ರಿ ಈಗ.
ಎಟ್ಟಾಗ್ಲಿ ನೀವು ರೊಕ್ಕ ಕೊಟ್ಟು ಹೋಗೋತ್ನಾಗ ಸ್ಥಾನದಾಗ ಇದ್ರಿ, ಏನು ಫ್ರೀ ಮಾಡ್ರಿಲ್ಲ, ಏನು
ಹಾ ಹಾ ಹಾ
ಹಾದಿನ ಬಿಟ್ಟಾರ ಇವರು.
ಪ್ರವಾಸ, ಏನು ದಿನಗಿ ನಿಮ್ಮದು.
ಹೌದು, ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ತಿರ್ಗಾಡ್ ಬರ್ತೀವಿ. ನೀವು ಅವಾಗ ನಮಗ್ ಬಿಟ್ಟು ಹೋಗಿ ಅವಾಗ ತಿರ್ಗಾಡ್ ಬರ್ತಿದ್ರಿ, ನಾ ನಿಮಗ್ ಮೂಲೆ ಕುಂದ್ರಸ್ತೀನಿ.
ಆ ಆ ಕಂಡಕ್ಟರ್ನ ಬಡಿತೀರಿ, ಡ್ರೈವರ್ನ ಬಡಿತೀರಿ.
ಕಿಟಕಿ ಮುರಿತೀರಿ, ಡ್ರೈವರ್ ಸೀಟ್ನ್ಯಾಗ ಹತ್ತಿ ಹಾಸ್ತೀರಿ, ಬಸ್ ಹಾರ್ತೀರಿ.
ಅದಕ್ಕೆ ನೀವೇನಿದ್ರು ಆಧಾರ್ ಕಾರ್ಡ್ ಮಂದಿ ನೀವು.
ಹೌದ್ ಮತ್ತ
ನಾವು ರೊಕ್ಕ ಕೊಟ್ಟು ಹೋಗ್ತೀವಿ, ರೊಕ್ಕ ಕೊಟ್ಟು ಬರ್ತೀವಿ, ನಮ್ಗೆ ಸ್ವಾಭಿಮಾನ ಐತಿ.
ಅದಕ್ಕೆ ಅಲ್ಲ, ನೀವು ರೊಕ್ಕ ಕೊಟ್ಟಿಗೆ ನಿಂದಿರ್ತೀರಿ, ನಾವ್ ರೊಕ್ಕ ಕೊಡ್ಲಿಕ್ಕೆ ಕೂತ್ಕೆ ಹೋಗ್ತೀವಿ.
ನಾಚಿಕೆಟ್ಟಿರತ್ ಹೇಳತ್ತಾನ ನಾವು, ಕರೆ ಕರೆ ಹೇಳತ್ತಾನ.
ಅದೇ ನಮ್ ಹೆಣ್ಮಕ್ಳ ಪವರ್ ಅಂದ್ರ ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ.
ಓಯ್, ಅದನ್ನೆಲ್ಲ ಫ್ರೀ ಮಾಡಿದವ್ರು ಯಾರು?
ಅದು ಫ್ರೀ ಮಾಡಿದವ್ರು, ಅದು ಗಂಡ್ಮಕ್ಳು. ಹಾ ಗಂಡ್ಮಕ್ಳು ಮಾಡಿರ್ತಾರ.
ಅದೆಲ್ಲ ನಮ್ಮಿಂತತ್ತೆ ಗೊತ್ತಾತಿಲ್ಲ.
ಅದಕ್ಕ ಅದಕ್ಕ ಶ್ರಮ ಯಾರ್ ಪಟ್ಟವ್ರು? ಅದಕ್ಕ ನಾವು ಓಟಾಗಿ ಶ್ರಮ ಪಟ್ಟವ್ರು ಹೆಣ್ಮಕ್ಳು. ಬರ್ಲಿ ಚಪ್ಪಾಳೆ.
ಹೊಡ್ರಿ, ಹೊಡ್ರಿ, ಹೊಡ್ರಿ.
ಅಂದ್ರ ನಾವು ಓಟ ಹಾಕಿಲ್ಲ ಅಂದಂಗಾತ.
ನೀವು ಓಟ್ ಹಾಕಿಂಗಿಲ್ಲ, ಅದಕ್ಕೆ ನಿಮಗೆ ಯಾರು ಕೇರ್ ಮಾಡಂಗಿಲ್ಲ.
ಅವೇ
ಅವಾಗ ಹೆಣ್ಮಕ್ಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಿಲ್ರಿ. ಅವಾಗ ಮೂಲ್ಯಾಗ ಬಡದಕ್ಕೆ ಹೋಗ್ತಿದ್ರ, ಯಾರ್ಯಾರ ಜೊತೆ ಯಾವ್ದೋ ಆಂಟಿ ಜೊತೆ ಹೋಗ್ತಿದ್ರು, ಯಾವ ಹುಡುಗಿ ಕರ್ಕೊಂಡು ಹೋಗ್ತಿದ್ರೋ ಗೊತ್ತಿಲ್ಲ. ಅದೇ ಇವಾಗ
ಬಸ್ ಎಂದ ಫ್ರೀ ಮಾಡ್ಯಾರ, ಹುಡುಗಿಯರ ಅಂದ ಹದ್ಗೆಟ್ಟಾರ.
ಇಲ್ಲ ಇಲ್ಲ ಇಲ್ಲ
ಹೌದಿಲ್ರಿ?
ಇಲ್ಲ, ಸ್ವತಂತ್ರ ಬಂದೈತಿ ನಮಗ್ ಸ್ವತಂತ್ರ. ಇವಾಗ ಇವಾಗ ಬಂದೈತಿ ಸ್ವತಂತ್ರ, ಹೌದಿಲ್ರಿ?
ಅದ ಸ್ವತಂತ್ರ ನಾವು ಕೊಡಬಾರ್ದಿತ್ತು.
ನಮ್ಮ ಅಣ್ಣ ತಮ್ರು, ನಮ್ಮ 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 ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳು
ಅನ್ನ ಅನ್ಬೇಡವಿ, ಓಯ್ ಅನ್ನ ಅನ್ಬೇಡ, ಮಾ ಪ್ರೀತಿಯಿಂದ ಮಾವುಗೋಡ್ರೆ ಅನ್ಬೇಕು.
ಮತ್ತೇನ್ ಅನ್ಬೇಕು
ಏನ್ ಅನ್ಬೇಕು? ಮಾವೋಡ್
ಅವ್ರಿಗೆ? ಅನಸ್ ಅನಸರ ಅನಸ ಅನ್ನ ಅಂತ ಹೇಳ ಅವ್ರಿಗೆ.
ಅಲ್ಲ, ಅಕ್ಕ ಅನ್ಬೇಕು. ಏನ್ ಅನ್ಸ್ ಅನ್ಸ್ಬೇಕಪ್ಪ ನಿಮಗ?
ಅಣ್ಣ ಅನ್ನೋ ಅಣ್ಣ ಅನ್ಸ್ಕೊಂಡ್ ಹೋದ್ರ ಕೈ ಹತ್ರಿ. ಏ ಒಬ್ರ ಕೈ ಹತ್ರಿ. ಎಷ್ಟು ಪುಣ್ಯ ಮಾಡ್ಯಾರ ನೋಡು ನನ್ ಕಡೆಯಿಂದ ಅಣ್ಣ ಅನ್ಸ್ಕೊಳಕ, ತಮ್ಮ ಅನ್ಸ್ಕೊಳಕ.
ಯಾರು ಯಾರು ಇಲ್ಲ ಇಲ್ಲಿ.
ಏ ನಿಮ್ಗೇನಾಗಿತ್ತೋ ಇರೋದು ಇಟ್ಟಿಟ್ಟದಿರಿ. ಆ ನನ್ ಕಡೆಯಿಂದ ಮಾಮ ಅನ್ಸ್ಕೊಂತೀರ ನೀವು?
ಅವಿ ಅವಿ ಅವ ಸಣ್ಣವ್ ಇರ್ಬೋದು, ಅವಂದು ಸಣ್ಣದಲ್ಲ.
ಹಾ ಏನು
ಮನಸ್ಸು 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 ನೀ ಏನ್ ತಿಳ್ಕೊಳತಿ?
ಓ ಆ ಮನಸ್ಸು ದೊಡ್ಡದೈತೆ ನಿಂದು? ಅಯ್ಯೋ ನನಗೆ ಗೊತ್ತಿರ್ಲಿಲ್ಲ ಬಿಡು.
ಇರ್ಲಿ ಬಿಡವಿ, ಒಂದ್ಸಲ ನಿಮ್ ಹೆಣ್ಮಕ್ಳ ಕಡೆ ಚಪ್ಪಾಳೆ ಬಾರ್ಸ್ ನೋಡು.
ಹಾ ಅಯ್ಯ ನಮ್ ಹೆಣ್ಮಕ್ಳ ಕೈಯಾಗ ನೀ ಹೇಳೋದೇನ್ ಬೇಕಾಗಿಲ್ಲ, ಅವ್ರು ತಾನಾಗೆ ಹೊಡಿತಾರ.
ಹಾ,
ನಮ್ಮ ಲೇಡಿ ಟೈಗರ್ಸ್ ಬರ್ಲಿ ಚಪ್ಪಾಳೆ.
ನೀವು ಕರೆ ಮಾಡುತ್ತಿರೋ ಚಂದಾದಾರರು ಸ್ವಿಚ್ ಆಫ್ ಆಗಿದ್ದಾರೆ.
ಕೇಳಿಲ್ಲ ನಿಂಗ? ಕೇಳಿಲ್ಲ ನಿಮ್ ಮೋಸ್ಟ್ಲಿ ಕಿವಿ ಕೇಳಂಗಿಲ್ಲ, ಕಿವಿ ಕೇಳಂಗಿಲ್ಲ, ಅದಕ್ಕೆ ಕೇಳಿಲ್ಲ.
ಕೇಳಿಲ್ಲ ಅವಾಜೇ ಪ್ರಬಂಧು.
ಇನ್ನೊಂದ್ಸಲ ಹೊಡಿಸ್ಲೇನ?
ಹಾ, ಹೊಡಿಸ್ ನೋಡು.
ಅಕ್ಕ ನೀ ಹೊಡಿಲ್ಲ ಅಂದ್ರೆ ನನ್ನ ಮಾನ ಬರ್ ತೆಗಿತಾರ ಅವ್ರು. ಆ ಒಂದ್ಸಲ ಜೋರಾಗಿ ಬರ್ಲಿ ಚಪ್ಪಾಳೆ. ಕೇಳ್ತಾ?
ತಲೆ ಕೆಟ್ಟಕ್ ಚಂದ ಅಲ್ಲೇ ಪ್ಯಾಡ್ನ್ಯಾಗ ಬರ್ಸತ್ತಾನ ಮಾಸ್ತರ್ ನಾವು.
ಆ ಇದು ನಿಮ್ ಹುಡುಗರ ಕೈಯಾಗ ಹೊಡ್ಸಕ್ ಹೇಳು ಚಪ್ಪಾಳೆ.
ನಮ್ಮ ಹುಡುಗರು ರೆಡಿ ಇದ್ದಾರಪ್ಪ ಎಲ್ಲಾರು?
ಹಾ ನಿಮ್ ಹುಡುಗರೇ. ಹಾ ಯಾಕ ನಮ್ಗೇನ್ ಹುಳ ಆತ್ತೇವು? ಆ ನಮ್ಗೇನ್ ಹುಳ ಆತ್ತೇವು? ಹಾ ಮತ್ತೆ ಯಾಕೆ ಹೊಡಂಗಿಲ್ರ ನೀವು? ಹಾ
ನಾವು ಹುಡುಗರಿಗೆ ಅಟ್ಟೆ ಸಪೋರ್ಟ್ ಮಾಡ್ತೀವಿ ಅಂತಾರ ಅವ್ರು.
ಅದಕ್ಕೆ ನಮ್ ಹೆಣ್ಮಕ್ಳು ಹೆಣ್ಮಕ್ಳು ಬಿಟ್ಕೊಡಂಗಿಲ್ಲ ನಾವ್ ಯಾವತ್ತು. ಅದಕ್ಕೆ ನೀವು ನಿಮ್ಮ ನೀವು ನೀವು ಬಿಟ್ಕೊಡಂಗಿಲ್ಲ. ಅದಕ್ಕೆ ನಾವು ಅವತ್ತು ನಮ್ ಹೆಣ್ಮಕ್ಳ ಪರವಾಗಿ ನಾವು.
ಎಲ್ಲ ಸಾಕ ಸಂಚಾನ ಇದಾಗಬಾರ್ದು, ಬ್ಯಾಸರ ಆಗ್ಬಾರ್ದು. ಇಲ್ಲಿ ಇನ್ನ ಮುಂದೆ ಕಲಾವಿದ್ರ ಅದಾರು. ಹಾ,
ಅಣ್ಣ ಒಂದ್ ಒಂದು ಹಾಡಾಡ್ತೀನಪ್ಪ. ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗರು, ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗೊಳಗೆ ಲೈನ ಹೊಡೆಯೋರು, ಸಿಕ್ ಸಿಕ್ಕಂಗ ಆಂಟಿಗೊಳಗೆ ಲೈನ ಹೊಡೆಯೋರು, ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗರು, ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗರು.
ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಹಳ್ಳ ಹಿಡಿಸೋರು, ಸಿಕ್ಕಂಗ ಆಂಟಿಗಳಿಗೆ ಹಳ್ಳ ಹಿಡಿಸೋರು.
ಏ ಅಕ್ಕ ತಂಗ್ಯಾರ ಊರಾಗ ಪೀತರ ಪಿಲ್ಯಾರ.
ಹೌದಾ?
ಏ ಅಕ್ಕ ತಂಗ್ಯಾರ ಊರಾಗ ಪೀತರ ಬಿಲ್ಯಾರ.
ಹಾ.
ಎಷ್ಟೋ ಹುಡುಗರನ್ನ ಮಳ್ಳ ಮಾಡಿ ಇವ್ರು ಹಳ್ಳ ಹಿಡಿಸ್ಯಾರ. ಎಷ್ಟೋ ಹುಡುಗರನ್ನ ಮಳ್ಳ ಮಾಡಿ ಇವ್ರು ಹಳ್ಳ ಹಿಡಿಸ್ಯಾರ. ನೀನ ಅಲ್ಲೇನ ನನ್ನ ಕುತಗಿ ಕೋದಾಕಿ, ಹೇಳ್ದ ಕೇಳ್ದ ರಾತ ರಾತ್ರಿ ಮದ್ವಿಯಾದಾಕಿ.
ಆ ಯಾರ ನಾವ್ ಹಾಡು ಕಂಟಿನ್ಯೂ ಮಾಡ್ತೀನ್ರಿ, ಯಾರು ಬೇಜಾರ್ ಮಾಡ್ಕೋಬೇಡ್ರಿ.
ಏ
ಇವ್ರು ಹಿಡ್ಕೊ ಹಿಡ್ಕೊಂಡ್ ಕೂತ್ರಂದ್ರ ಮೈಕ್ ಒಟ್ಟ ಬಿಡಂಗಿಲ್ಲ ಅನ್ನಕ್ ಹೋಗ್ಬೇಡ್ರಿ.
ಸಾಕವಿ, ನಡ್ಬರ್ಕ್ ಮತ್ ಬರೋನು.